Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ವಾಗಿದ್ದೀನಿ. ತುಂಬ ದಿನಗಳ ನಂತರ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತೀರಾ, ಇಲ್ಲೊಂದು ಸ್ಪೆಷಲ್ ಆಗಿ ಒಂದು ಗಣೇಶನ್ನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅಂದರೆ ಗಣೇಶ ಇಟ್ಟು ಮೂರು ದಿನ ಆಯಿತು. ಅಂದರೆ ದೊಡ್ಡವರೆಲ್ಲ ಚಿಕ್ಕ ಮಕ್ಕಳು ನೋಡಿ, ನಮ್ಮ ಬಿಲ್ಡಿಂಗಲ್ಲಿ ಚಿಕ್ಕ ಮಕ್ಕಳೆಲ್ಲ ಸೇರಿಕೊಂಡು ಒಂದು ಗಣೇಶನ ಇಟ್ಟಿದ್ದಾರೆ. ಗಣೇಶ ಮತ್ತು ಗೌರಿನ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು.
ನೋಡಿ ಗೈಸ್, ನಾನು ಇಲ್ಲಿದ್ದೀನಿ ಒಳಗಡೆ.
ನೋಡಿ, ಗೌರಿನ ಇಟ್ಟಿದ್ದಾರೆ ಪಕ್ಕದಲ್ಲಿ. ಇಲ್ಲಿ ಎಲ್ಲ ಕೂರ್ಸಿದ್ದು, ಅಲ್ಲಿ ಒಂದು ಚಿಕ್ಕದು ಒಂದು ಗುಡಿ ತರ ಇದೆ, ಅಲ್ಲಿ ಕೂರ್ಸಿದ್ರು.
ನಾಲ್ಕು
ಸೊ ಇವಾಗ ವಿಸರ್ಜನೆ ಮಾಡ್ತಾ ಇದ್ದಾರೆ.
ನಾಲ್ಕು
ವಿಸರ್ಜನೆ ಎಲ್ಲಿ ಮಾಡೋದು ಅಂತಂದ್ರೆ ಇಲ್ಲಿ ಈ ಡ್ರಮ್ಮಲ್ಲಿ ನನ್ನ ಮಗ ನೋಡಿ ನೀರಲ್ಲಿ ಮುಳುಗಿದ್ದಾನೆ ನೋಡಿ. ಫಸ್ಟ್ ಗಣೇಶನ ಮುಳುಗ್ಸೋದು ಬಿಟ್ಟು ಅವನೇ ನೀರಲ್ಲಿ ಮುಳುಗ್ಬಿಟ್ಟಿದ್ದಾನೆ. ನೀರಲ್ಲಿ ಹೂವು ಮತ್ತೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಇದು ನಮ್ಮದು ಮೇಲ್ಗಡೆ ಇಟ್ಟಿದ್ದೆ ಡ್ರಮ್ ಒಂದು, ಆ ಒಂದು ಡ್ರಮ್ಮಲ್ಲಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳೆಲ್ಲ ಮೂರು ದಿನ ಆಯಿತು ಗಣೇಶನ ಇಟ್ಟು, ಇವತ್ತು ವಿಸರ್ಜನೆ ಮಾಡ್ತಾ ಇದ್ದಾರೆ.
ಗಣೇಶ
ಪ್ರಸಾದ ಎಲ್ಲ ಮಾಡಿಕೊಟ್ಟೆ, ದಿನ ಪೂಜೆ ಮಾಡ್ತಾ ಇದ್ದಾರೆ ಪಾಪ. ತುಂಬ ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಬಯಸ್ತೀನಿ. ಹಾಗೆಯೇ ಚಿಕ್ಕ ಮಕ್ಕಳೆಲ್ಲ ಸೇರಿಕೊಂಡು ಮನೆಯಲ್ಲಿ ದುಡ್ಡು, ಅವ್ರವ್ರ ಮನೆಯಲ್ಲಿ ದುಡ್ಡೆಲ್ಲ ಕಲೆಕ್ಷನ್ ಮಾಡಿಕೊಂಡು ಇವರು ಚಿಕ್ಕ ಗಣೇಶನ ಇಟ್ಟಿದ್ದಾರೆ. ಇವರ ಪ್ರಯತ್ನಕ್ಕೆ ಎಲ್ಲರ ಕಡೆಯಿಂದಲೂ ಒಂದು ಲೈಕ್ ಕೊಡಿ. ಸೊ ನನಗೂ ತುಂಬ ಇಷ್ಟ ಆಯಿತು ಈ ಮಕ್ಕಳು ಈ ವಯಸ್ಸಿನೇ ಗಣೇಶ ಮತ್ತು ಗೌರಿನ ತಂದು ಇಟ್ಟಿದ್ದಾರೆ ಅಂತಂದರೆ. ಇವರು ಏಜೆಲ್ಲ ಇನ್ನೂ ಏಳು ಏಳು ವರ್ಷ, ಐದು ವರ್ಷ, ಎಂಟು ವರ್ಷ ಈ ಥರ ಇದೆ. ಈ ಒಂದು ಏಜ್ಗೆ ಗಣೇಶನ ಇಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗ ನೀರಲ್ಲಿ ನೋಡಿ ಯಾವ ಥರ ತಣ್ಣೀರಲ್ಲಿ ಮುಳುಗಿ ಹೇಳ್ತಾ ಇದ್ದಾನೆ ಅಂತ. ಇವಾಗ ಮಕ್ಕಳೆಲ್ಲ ಸೇರಿಕೊಂಡು ಗಣೇಶನ ಡೈಲಾಗ್ಸ್ ಹೇಳ್ತಾರಂತೆ, ನೀವು ಕೂಡ ಕೇಳ್ತಾ ಕೇಳ್ಬೋದು. ಸೊ ಕೇಳಿ ಎಂಜಾಯ್ ಮಾಡಿ ಯಾವ ಥರ ಡೈಲಾಗ್ಸ್ ಹೇಳ್ತಾರೆ. ನಮ್ಮ ಏರಿಯಾದಲ್ಲಿ ಗಣೇಶನ ಇಟ್ಟಾಗ ಎಲ್ಲರೂ ನೋಡಿ ಕಲ್ತ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಗಣೇಶನನ್ನೆಲ್ಲ ವಿಸರ್ಜನೆ ಮಾಡಿಬಿಟ್ರು ನಮ್ಮ ಏರಿಯಾದಲ್ಲಿ. ಸೊ ಇವಾಗ ಚಿಕ್ಕ ಮಕ್ಕಳೆಲ್ಲ ಸೇರ್ಕೊಂಡು ಒಂದು ಗಣೇಶನ ಇಟ್ಟಿದ್ದಾರೆ. ಇವ್ರು ಯಾವ ಥರ ಡೈಲಾಗ್ನ ಹೇಳ್ತಾರೆ ಅಂತ ನೀವು ಕೂಡ ನೋಡಿ. ಹಾಂ ಹೇಳಿ.
ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್.
ವಾ
G R B ತುಪ್ಪ, ನಮ್ ಗಣೇಶ ದಪ್ಪ.
ಸೂಪರ್ ಸೂಪರ್.
ಅಲ್ಲಿ ನೋಡಿ ನಾರಿ, ನಮ್ ಗಣೇಶ ಬಾರಿ.
ಹಾಂ ಆಮೇಲೆ
ನಾನ್ ತಿನ್ನೋ ಗೋಬಿ, ನಮ್ ಗಣೇಶ ಗುಲಾಬಿ.
ಎಗ್ರು ಏ ಡ್ಯಾನ್ಸ್ ಮಾಡ್ಕೊಂಡು ಹೇಳ್ಬೇಕಾಯ್ತಾ?
ನಮ್ ಗಣೇಶ ಗುಲಾಬಿ.
ಹಾಂ ಹಾಂ ಹೇಳ್ರಿ ಹೇಳ್ರಿ,
ಟಿಂಕಲ್ ಟಿಂಕಲ್ ಲಿಟಲ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್.
ಎಲ್ಲ ಡೈಲಾಗ್ಸ್ ಹೇಳ್ಬೇಕಾಯ್ತಾ?
Twinkle twinkle little star, ನಮ್ ಗಣೇಶ ಸೂಪರ್ ಸ್ಟಾರ್.
ಬೇಗ ಬೇಗ. ಹಾಂ ಆಮೇಲೆ
ಇಪ್ಪತ್ತು ರೂಪಾಯಿ ಸ್ಟಿಂಗು, ನಮ್ ಗಣೇಶ ಕಿಂಗು.
ವಾ ಆಮೇಲೆ ಮತ್ತೆ ಮತ್ತೆ ಹೇಳ್ತಾ ಇರ್ಬೇಕು. ಬೇಗ ಬೇಗ ಹೇಳ್ರ.
ಅಷ್ಟೇ.
ವಾ
ಅಲ್ಲಿ ನೋಡು ಲಾರಿ, ನಮ್ ಗಣೇಶ ಬಾರಿ.
ವಾವ್ ಹೇಳು ಹಂಗೆ ಮತ್ತೆ ಮತ್ತೆ ಹೇಳ್ತಾ ಇರ್ಬೇಕು.
ನಾವು ತಿನ್ನೋ ಗೋಬಿ, ನಮ್ ಗಣೇಶ ಗುಲಾಬಿ.
ವಾವ್ ಆಮೇಲೆ
ಮತ್ತೆ ಮತ್ತೇನಾರು ಇಪ್ಪತ್ತು ರೂಪಾಯಿ ಸ್ಟಿಂಗು, ನಮ್ ಗಣೇಶ ಕಿಂಗು.
ಆಮೇಲೆ ಏ ನೀನು ಬಾ. ಆಮೇಲೆ ಫಾಸ್ಟಾಗಿ ಡೈಲಾಗ್ ನೆನಪಿಸ್ಕೊಂಡು ಹೇಳ್ಬೇಕು, ಬೇಗ ಹೇಳಿ, ಬೇಗ ಹೇಳ್ರೋ.
ಯಾವ
ಅಷ್ಟೆಲ್ಲ ಡೈಲಾಗ್ಸ್ ಆವಾಗ ರಾತ್ರಿ ಅಲ್ ಅಷ್ಟೇನಾ?
ಅಷ್ಟೇ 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 ಅಷ್ಟೇ.
ಇಲ್ಲಿ ಗೌರಿ ಗಣೇಶನ ಎತ್ಕೊಂಡು ಬಂದು ಇವಾಗ ವಿಸರ್ಜನೆ ಮಾಡೋದಕ್ಕಂತ ಇಲ್ಲಿ ದಿಮ್ಮ ಮೇಲೆ ಕೂರಿಸಿದ್ದಾರೆ. ಪ್ರಸಾದ ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ರು ಆಗ್ಲೇ.
ಎತ್ಕೊಡ್ರಿ ಎತ್ಕೊಡ್ರ.
ಸೊ ಇವಾಗ ನನ್ನ ಚಿಕ್ಕ ಮಗ ನೋಡಿ ಯಾವ ಥರ ತಣ್ಣೀರಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದಾನೆ. ಇವನಿಗೆ ತಣ್ಣೀರು ಅಂತಂದರೆ ಆಟ ಆಡೋದು ಭಾಳ ಎಂಜಾಯ್ ಮಾಡ್ತಾನೆ.
ಆಯ್ತು, ಇರೋ, ಎತ್ಬೇಡ, ಇರೋ.
ಸೊ ಇವಾಗ ನಾಳೆ ಅವನಿಗೆ ಕೋಲ್ಡ್ ಆಗೋದು ಪಕ್ಕ. ನೋಡಿ ಯಾವ ಥರ ಗೌರಿನ ಇರೋ ಇರೋ ಈಗಲೇ ಬಿಡಬೇಡ ಇರೋ.
ಗಣಪತಿ ಬಪ್ಪ.
ಆ ಗೌರಿನ ಫಸ್ಟ್ ಬಿಡ್ತಾ ಇದ್ದಾರೆ. ಗೌರಿನ ಬಿಡ್ಬೇಕಾ ಗಣೇಶನ ಬಿಡ್ಬೇಕು ಫಸ್ಟ್?
ಗೌರಿ ಗೌರಿ
ಗೌರಿನಾ? ಮತ್ತೆ ಏನಾದರೂ ಡೈಲಾಗ್ ಹೇಳ್ಕೊಂಡು ಇಲ್ಲ ಸಾಂಗ್ ಆಡ್ಕೊಂಡು ಗಣ ಗೌರಿನ ಬಿಡ್ಬೇಕಾಯ್ತಾ?
ಗಣಪತಿ ಬಪ್ಪ ಮೌರ್ಯ.
ಹಾಂ ಹೇಳಿ. ಗಣ ಹತ್ತಿ ಬಾಪ್ಪ ಮಾರಿಯ.
ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ಗೌರಿನ ಮುಳುಗಿಸ್ಬಿಟ್ರು.
ಗಣಪತಿ ಬಪ್ಪ ಮೌರ್ಯ, ಮಂಗಳ
ಮೂರು ಸಲ ಮುಳುಗಿಸ್ತಾ ಇದ್ದಾರೆ ಗೌರಿನ.
ಮಂಗಳ ಮೂರ್ತಿ ಅಷ್ಟೇ ಬಿಟ್ಬಿಡ್ರಿ.
ಮೂರ್ತಿ ಮೌರ್ಯ.
ಮೂರನೇ ಸಲ ಬಿಟ್ಬಿಡಿ, ನೀರಲ್ಲಿ ಬಿಟ್ಬಿಡಿ ಆಯ್ತಾ?
ಲಿಟಲ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್.
ಆ ಹೇಳ ಹೇಳ ಚೋಟ, ನೀನು ಹೇಳ ಹೇಳ ಅದು ಡೈಲಾಗ್ ಹೇಳು.
ಚಟ ಮೆಣಸಿನ್ಕಾಯಿ.
ಡಾ ಡೈಲಾಗ್ ಹೇಳು, ಹೇಳು ಹೇಳು ಪರವಾಗಿಲ್ಲ ಹೇಳು.
ಎತ್ಬೇಡ್ರಿ, ಇರೋ. ಆ ವೇಲ್ ಜೊತೆ ಕೊಡ್ರ, ವೇಲೆ ಹಾಕ್ರು, ವೇಲ್ ಹಾಕ್ರು.
ಫಸ್ಟ್ ಹೂವಾರ ಎಲ್ಲ ತೆಗೆದ್ಬಿಟ್ರೆ ಹಂಗೆ ಇಡ್ತೀರೇನ?
ಹ್ಞೂ ಆಯ್ತಾನಾ?
ಒಂದು ಸ ಮೇ ನಿಧಾನ ನಿಧಾನಕ್ಕೆ ಮೂರು ಸಲ ಬಿ ಎತ್ತಿ ಇಳಿಸ್ಬೇಕಾಯ್ತಾ?
ಇರ ಇರ ಇರ.
ಮೂರು ಸಲ ಮುಳುಗಿಸಿ ಮೂರು ಸಲ ಎತ್ಬೇಕು ಮೇಲೆ.
ಹುಷಾರು ಹುಷಾರು ಹುಷಾರು. ಇರ ಇರ, ಹಿಂಗ್ ತಿರುಗ್ಸ್ರು, ಇಟ್ಕೊಳ್ರ. ನಮ್ ಗಣೇಶ ಸೂಪರ್ ಸ್ಟಾರ್.
ಆ ಸಾಂಗ್ ಆಡ್ಕೊಂಡು ಹೇಳ್ಬೇಕು ಗಣೇಶ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಂಬಿದವರ ಪಾಲಿನ ಕಲ್ಪತರು ನೀನೇ.
ಗಜಮುಖನೇ ಗಣಪತಿ.
ಇವರು ಈ ಏಜ್ಗೆನೆ ಗಣೇಶನ ಮತ್ತೆ ಗೌರಿನ ಇಟ್ಟು ಈ ಥರ ವಿಸರ್ಜನೆ ಮಾಡ್ತಾ ಇದ್ದಾರೆ ಅಂದರೆ ದೊಡ್ಡವರಾದ್ಮೇಲೆ ಇನ್ನು ಎಷ್ಟು ಚೆನ್ನಾಗಿ ಇವರು ಗಣೇಶನ ಹಬ್ಬನ ಸೆಲೆಬ್ರೇಟ್ ಮಾಡ್ಬೋದು ಅಂತ ನೀವೇ ವೀಕ್ಷಣೆ ಮಾಡಿ.
ಇರೋ ಇರೋ ಇರೋ. ಏ ಅದು ಅದಕ್ಕಷ್ಟು ನೀರು ಹಚ್ಚಿರಬೇಕು. ಎದ್ದೊಳಲಿ ಸಾಕು, ಆಗ ಗೌರಿ ಚೆನ್ನಾಗೇನ ತೊಳಿದೆ. ಇದು ಒಣಗ್ಸ್ರ. ಏ ನೀನ್ ಎದ್ದಳು, ನೀನ್ ಬಿಡು ಅಂತೀನಿ.
ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಾರೆ.
ಯಾವ ಕೈ ಫುಲ್ಲು ಹೊರಟಿ ತಲೆ ಮೇಲೆ ಬಿದ್ದಿದಲ್ಲ.
ಚಿಕ್ಕ ಮಕ್ಕಳಿಗೆ ಒಂಥರ ಖುಷಿ ಈ ಥರ ಅವರೇ ಸ್ವಂತ ಗಣೇಶನ ತಂದು ಅವರೇ ಪೂಜೆ ಮಾಡಿ ಅವರೇ ವಿಸರ್ಜನೆ ಮಾಡೋದು.
ಇರೋ, ಒಣಗ್ಸ್ರ. ಇದು ಸ್ವೆಟ್ರ್ ಕಿತ್ತಾಕ್ಬಿಡೋಣ.
ಎಲ್ಲ ದೊಡ್ಡವರೆಲ್ಲ ಮಾಡೋದು ನೋಡ್ತಾರಲ್ಲ, ನಮ್ಮ ಏರಿಯಾದಲ್ಲಿ ಗಣೇಶನ ಯಾವ ಥರ ವಿಸರ್ಜನೆ ಮಾಡಿದ್ರು ಅಂದರೆ ಒಂದು
ಬಿಡ್ರ ನೀವಿಬ್ರು. ಆಯ್ ಬಿಡ.
ನೈಟ್ ಒಂದು ಹನ್ನೊಂದುವರೆ ತನಕ ಮೆರವಣಿಗೆ ತೆಗೆದ್ರು ಮತ್ತು ವಿಸರ್ಜನೆ ಮಾಡಿದ್ರು.
ತೂ ಕೈ ತಲೆ. ಸೆಕೆಂಡಲ್ಲೇ ಕಲರ್ ಹಾಕ್ಬಿಟ್ಟು ಹೋಗ್ಬಿಡು.
ನಮ್ಮ ಏರಿಯಾದಲ್ಲಿ ಗಣೇಶನ ಎತ್ತೋಕ್ಕೆ ಆಗಿಲ್ಲ, ಅಂದರೆ ಕ್ರೇನಲ್ಲಿ ಎತ್ಬಿಟ್ಟು ಕ್ರೇನಲ್ಲಿ ಎತ್ತಿ ಆಮೇಲೆ ಗಾಡಿಯಲ್ಲಿ ಕೂರಿಸಿದ್ರು ಟ್ರ್ಯಾಕ್ಟ್ರಲ್ಲಿ. ಅದನ್ನು ಒಂದು ಹನ್ನೊಂದು ಗ ಹನ್ನೊಂದುವರೆ ತನಕ ಮೆರವಣಿಗೆ ಮಾಡಿ ನಮ್ಮ ಕ್ರಾಸಲ್ಲಿ ಗಣೇಶನ ವಿಸರ್ಜನೆ ಮಾಡಿದ್ರು. ನಮ್ಮ ಏರಿಯಾ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡಿದ್ರು. ನಾನಂತೂ ಹೋಗಿಲ್ಲ, ನನಗೆ ನಾಚಿಕೆ ಜನರಲ್ಲಿ ಡ್ಯಾನ್ಸ್ ಮಾಡಬೇಕಂದ್ರೆ. ಸಿಂಗಲ್ ಆಗಿದ್ದರೆ ನಾನು ಡ್ಯಾನ್ಸ್ ಮಾಡ್ತೀನಿ ಅಷ್ಟೇ. ನಮ್ಮ ಏರಿಯಾ ಲೇಡೀಸೆಲ್ಲ ಹೋಗಿ ಗಣೇಶನ ವಿಸರ್ಜನೆ ದಿನ ಏನು ತಮಟೆ ಸೌಂಡ್ಗೆ ಡ್ಯಾನ್ಸ್ ಮಾಡ್ತಾಯಿದ್ರಪ್ಪ, ತುಂಬ ಖುಷಿ ಆಯಿತು ನನಗೆ ನೋಡಿ. ನಾನು ಕೂಡ ಆ ಥರ ಮಾಡಬೇಕಂತ ಆಸೆ, ಬಟ್ ಜನರ ಮಧ್ಯೆ ನನಗೆ ಮಾಡೋದು ಇಷ್ಟ ಆಗಲ್ಲ, ಸೊ ನಾನು ಹೋಗಿಲ್ಲ. ಇಲ್ಲಿ ಆಲೋವೆರಾ ಗಿಡನ ಇಟ್ಟಿದ್ದೀವಿ ಮೇಲ್ಗಡೆ. ಮನೆ ಮುಂದೆ ಜಾಸ್ತಿ ಆಗಿಬಿಟ್ಟು ಗಿಡಗಳು, ಅಂದರೆ ಗಿಡ ಜಾಸ್ತಿ ಇಡೋಕ್ಕಾಗಲ್ಲ ಮನೆ ಮುಂದೆ. ಸೊ ಅದಕ್ಕೆ ಇಲ್ಲಿ ಆಲೋವೆರಾ ಗಿಡ, ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಮನೆ ಮುಂದೆ ಕೂಡ ಸ್ವಲ್ಪ ಇದ್ದಾವೆ. ಇವಾಗ ಟೈಮ್ ಫೈವ್ ತರ್ಟಿ ಆಗಿದೆ. ನಾನು ಬೆಳಗ್ಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಇವಾಗ ಈ ಬಟ್ಟೆಗಳೆಲ್ಲ ಎತ್ಕೋಬೇಕು, ಎತ್ಕೊಂಡು ಮಡಚಬೇಕು. ಮತ್ತು ನಾನು ಇಷ್ಟು ದಿನಕ್ಕೆ ಲಾಂಗ್ ವಿಡಿಯೋ ಮಾಡ್ತಾ ಇರೋದು ಈ ಒಂದು ಕಾರಣಕ್ಕೆ. ಮಕ್ಕಳು ಗಣೇಶ ಇಟ್ಟಿದ್ರು, ಅವರೇ ಹೇಳಿದ್ರು ನಮ್ಮದು ಗಣೇಶ ಇಟ್ಟಿರೋದು ಒಂದು ವಿಡಿಯೋ ಮಾಡಿ, ಲಾಂಗ್ ವಿಡಿಯೋ ಮಾಡಿ ಹಾಕಿ ಅಪ್ಲೋಡ್ ಮಾಡಿ ಅಂತ. ನನ್ನ ಚಿಕ್ಕ ಮಗನೂ ಕೇಳ್ದ ಅಪ್ಲೋಡ್ ಮಾಡು ಅಂತ. ಸೊ ಅದಕ್ಕೆ ನಾನು ಇವತ್ತು ಗಣೇಶನ ವಿಸರ್ಜನೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಚಿಕ್ಕ ಮಕ್ಳಿಗೊಂದು ಖುಷಿ ಖುಷಿ ಆಗುತ್ತಲ್ವಾ ವಿಸರ್ಜನೆ ಮಾಡಿರೋದು, ನಮ್ಮದು ಯೂಟ್ಯೂಬಲ್ಲಿ ಹಾಕಿದ್ದಾರೆ ಅಂತ. ಸೊ ಅದಕ್ಕೆ ತುಂಬ ಕೇಳ್ಕೊಂಡ್ರು ಪಾಪ ಮಕ್ಕಳು, ಅದಕ್ಕೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾನು ತುಂಬ ಬ್ಯುಸಿ ಆಗಿಬಿಟ್ಟಿದ್ದೇನೆ, ಲಾಂಗ್ ವೀಡಿಯೋಸು ಮಾಡೋಕ್ಕಾಗ್ತಿಲ್ಲ, ಲೈವ್ ಮಾಡೋಕ್ಕಾಗ್ತಿಲ್ಲ. ಸೊ ಯಾಕಂತಂದರೆ ನಾನು ಇವಾಗ ಆ್ಯಕ್ಟರ್ ಆಗೋದಕ್ಕೆ ಟ್ರೈನಿಂಗ್ ಹೋಗ್ತಾ ಇದ್ದೇನೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡಿ ಹಾಕಿದ್ದೇನೆ. ಆ್ಯಕ್ಟರ್ ಆಗೋದಕ್ಕೆ ಟ್ರೈನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಟ್ರೈನಿಂಗ್ ಕೂಡ ಇನ್ನೇನು ಮುಗೀತಾ ಬಂತು, ತ್ರೀ ಮಂತ್ ಕಂಪ್ಲೀಟ್ ಆಯಿತು. ಇನ್ನೇನು ನಾನು ಸಿನಿಮಾ ಆ್ಯಂಡ್ ಸೀರಿಯಲ್ಗಳಲ್ಲಿ ಆ್ಯಕ್ಟಿಂಗ್ ಮಾಡಬೇಕಂತ ಆಸೆ. ಸೊ ನಾನು ಹೋಗಿ ಸೇರ್ಕೊಂಡ್ಮೇಲೆ ನಿಮಗೆ ಹೇಳ್ತೀನಿ, ಇನ್ನೂ ಯಾವುದು ಮಾಡಿಲ್ಲ. ಸೊ ನನಗೂ ತುಂಬ ಖುಷಿ ಆಗ್ತಿದೆ ಹೋಗಿ ಆ್ಯಕ್ಟಿಂಗ್ ಮಾಡಬೇಕು, ನಮ್ಮ ಮನೆಯವರೆಲ್ಲ ನೋಡಬೇಕು, ನನ್ನ ಫ್ಯಾನ್ಸ್ ಎಲ್ಲ ನೋಡಬೇಕು ಅಂತ. ಫಸ್ಟ್ ಯಾವುದ್ರಲ್ಲಿ ನನಗೆ ಅವಕಾಶ ಸಿಗುತ್ತೋ ನೋಡಬೇಕು, ಆಮೇಲೆ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಡ್ರಮ್ಮಿಂದ ನನ್ನ ಮಗ ಇವಾಗ ಎದ್ದು ಕೆಳಗೆ ಇಳೀತಾ ಇದ್ದಾನೆ. ಇವನಿಗೆ ತಣ್ಣೀರು ಸಿಕ್ಬಿಟ್ರೆ ಸಾಕು, ಆರಾಮಾಗಿ ಅದರಲ್ಲೇ ಮುಳುಗಾಡ್ಕೊಂಡು ಇದ್ಬಿಡ್ತಾನೆ. ಇವನ್ಗೆ ಫುಲ್ ಕೋಲ್ಡ್ ಆಗುತ್ತೇನೋ ಗೊತ್ತಿಲ್ಲ ನಾಳೆ.
ಅಯ್ಯೋ, ಇದು ಬ್ಲೂ ಕಲರ್ ಗ್ರೀನ್ ಕಲರ್.
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಇವನು. ತಣ್ಣೀರಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದಾನೆ. ಗಣೇಶನ ಬಿಟ್ಟರು, ಗೌರಿನ ಬಿಟ್ಟರು, ನೀರಲ್ಲಿ ವಿಸರ್ಜನೆ ಮಾಡಿದ್ದಾರೆ.
ನನ್ನ ಬಟ್ಟೆ ಮೆತ್ಕೊಂಡು ಬಂದ್ಬಿಟ್ಟೈತ್ ನೋಡಿಲ್ಲಿ,
ಏಯ್, ಫಸ್ಟ್ ಹೋಗಿ ಡ್ರೆಸ್ ಚೇಂಜ್ ಮಾಡೋಗಿ ನೀನು.
ನೋಡಿ.
ಏನೋ ಡ್ರೆಸ್ ಚೇಂಜ್ ಮಾಡೋ ಹೋಗಿ, ಹೋಗಿ ಸ್ನಾನ ಮಾಡ್ಕೊಂಡು ಡ್ರೆಸ್ ಚೇಂಜ್ ಮಾಡೋಗು.
ಏನೋ ಬ್ಲೂ ಕಲರ್ ಗ್ರೀನ್ ಕಲರ್.
ಹಾಗೆ ಡ್ರಮ್ಮಲ್ಲಿರೋ ಹೂವೆಲ್ಲ ತೆಗಿತಾ ಇದ್ದಾರೆ ನೋಡಿ. ಹರ್ಷ, ನೀನು ಎಷ್ಟನೇ ಕ್ಲಾಸು?
ಫೋರ್ತ್.
ಫೋರ್ತ್ ಸ್ಟ್ಯಾಂಡರ್ಡಾ? ಇಂಗ್ಲೀಷ್ ಮೀಡಿಯಮ್ ತಾನೇ?
ಹಾಂ.
ಓಕೆ, ನೀನು ಎಷ್ಟನೇ class?
U K G.
U K G. ನಿನ್ನ ಹೆಸರು?
Ullas.
Ullas.
Ullas Agarwal.
ಹಾಂ, ಇವನು ನನ್ನ ಮಗ, ಗ್ರೀನ್ ಕಲರ್ ಟಿ ಶರ್ಟ್ ಹಾಕಿರೋನು. ಇವನು ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ.
ಇಲ್ಲಿ ತಗೊಂಡು ಕಟ್ಟರ್ ತಗೊಂಡು ಕಟ್ ಮಾಡಿ.
ಗಣೇಶನಿಗೆ ಪ್ರಸಾದ ಮಾಡಿಕೊಟ್ಟಿದ್ರೆ ಇನ್ನೂ ಯಾರು ತಿಂದಿಲ್ಲ, ಗಣೇಶನಿಗೆ ಮಾತ್ರ ಇಟ್ಟಿದ್ದಾರೆ. ನಾನು ಕೇಸರಿ ಬಾತ್ ಮಾಡಿದ್ದೆ, ಇದಕ್ಕೆ ಕಲರ್ ಹಾಕಿಲ್ಲ, ಕಲರ್ ಹಾಕಿಲ್ಲ ಕಲರ್ ಅವಾಯ್ಡ್ ಮಾಡಬೇಕಲ್ವ ಇವಾಗ, ಸೊ ಅದಕ್ಕೆ ಕಲರ್ ಹಾಕಿಲ್ಲ. ಕೇಸರಿ ಬಾತ್ ಮಾಡಿದ್ದೇನೆ. ಸ್ವೀಟ್ ಕೂಡ ಚೆನ್ನಾಗಿದೆ. ತುಪ್ಪ ಹಾಕಿ ಮಾಡಿರೋದು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ನನಗೂ ಕೂಡ ಈ ಥರ ಪ್ರಸಾದ ಮಾಡಿ ತಿನ್ಬೇಕಂದ್ರೆ ತುಂಬ ಇಷ್ಟ. ಮನೇಲಿ ಅವಾಗವಾಗ ಸ್ವೀಟ್ ಮಾಡ್ತಾಯಿರ್ತೀನಿ ಶುಕ್ರವಾರ ಪೂಜೆಗೆ ಅಂತ. ಸೊ ಇವತ್ತು ಗಣೇಶನ ಪೂಜೆಗೆ ಅಂತ ನಾನು ಕೇಸರಿ ಬಾತ್ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ. ಅದಕ್ಕೆ ಹೇಳೋದು, ದೇವಸ್ಥಾನದ ಹತ್ರ ಮತ್ತು ಗಣ ದೇವರ ದೇವರ ಹತ್ರ ಯಾವುದೇ ಪ್ರಸಾದ ಮಾಡಿದ್ರು ಕೂಡ ತುಂಬ ಟೇಸ್ಟಾಗಿರುತ್ತೆ ಅಂತ. ಸೊ ತುಂಬ ಚೆನ್ನಾಗಿದೆ, ಸಖತ್ತಾಗಿ.